ಹೆಸ್ರೇನ್ರಿ?
ಶಂಕರಪ್ಪ ರೀ.
ಊರು?
ಅವರು ಬದಾಮಿ ತಾಲೂಕು ಯಾರಾಗೋಪ್ಪ ರೀ.
ಬದಾಮಿ ತಾಲೂಕು ಯರಗೊಪ್ಪ. ಈಗ ಈ ಕಬ್ಬಿಗೆ ಏನಾರ ಇದಕ್ಕಿಂತ ಮೊದಲು ಏನಾರ ಗೊಬ್ಬರ ಗೊಬ್ಬರ ಹಾಕಿದ್ರು ನಿಮ್ಮ ಸ್ವಂತ ಸಗಣಿ ಗೊಬ್ಬರ ಅದನ್ನೇನಾರ ಏನಿಲ್ಲ?
ಏನಿಲ್ಲ ರೀ.
ಈಗ ಯಾವ ಪ್ರಾಡಕ್ಟ್ ಯೂಸ್ ಮಾಡಿದ್ರಿ?
ಈಗ ಸರ್ ಒಂದಿನ ಪ್ರಚಾರ ಬಂದಿದ್ರು ಇಲ್ಲಿ.
ಹಾಂ
ಪ್ರಚಾರ ಬಂದಾಗ ಹಿಂಗೆ ಹಿಂಗೆ ಅಂತ ಹೇಳಿದಾರೆ ಅವರು.
ಹಾಂ ರೀ.
ಅವ್ರ ಮಾತು ನಾವು ಕೇಳಿದ್ವಿ ರೀ.
ಹಾಂ ರೀ.
ಕೇಳಿಂದ ಇಂಥ ಎಣ್ಣೆ ಹೊಡ್ರಪ್ಪ ಅಂದ್ರೆ ಒಮ್ಮೆ ಎಣ್ಣೆ ಕೊಟ್ಟೇನಿ ರೀ.
ಹಾಂ ರೀ. ಹಾಂ ರೀ.
ಹೊಳ್ಳಿ ಒಮ್ಮೆ ಕಬ್ಬು ಹಚ್ಚಕ್ಕಿಂತ ಮೊದ್ಲಾಗ ಏನು ಕಬ್ಬು ಹಚ್ಚೋರು ತಗೊಬ್ಬರ ಹಾಕಿದ್ ಖರೆ ಅವ್ರು ಡಿ ಎ ಪಿ ಗೊಬ್ಬರ.
ತಳಗೊಬ್ಬರ, ದೇಹ ಗೊಬ್ಬರ ಹಾಕಿ
ಹಾಂ, ಡಿ ಎ ಪಿ ಗೊಬ್ಬರ ಕೊಟ್ಟಿಂದ ಹೊಳ್ಳಿ ಅದು ಹಾಕಿಲ್ಲ ರೀ.
ಅದ ನಂತರ ನಮ್ದು ಉರ್ವಿ ಲೈಫ ಯೂಸ್ ಮಾಡಿರಿ.
ಹೌದು ರೀ. ಹ್ಞೂ ರೀ.
ಅದು ಯೂಸ್ ಮಾಡಿ ನಿಮ್ಗೆ ಏನು ಅನಿಸೈತ್ರಿ ಈಗ ಅದು?
ಇದು ಆಗಿಂದಕ್ಕೆ ಈಗಿಂದಕ್ಕೆ ಮರಿ ಜಾಸ್ತಿ ಹೊಡತ್ರಿ ರೀ.
ಹಾಂ ರೀ.
ಹೊಳ್ಳಿ ಪೀಕುನು ಕರ್ಗೈತೆ ರೀ.
ಹಾಂ. ಒಟ್ಟು ಇದು ನೀವು ಮೊದಲು ಮಾಡೋದಕ್ಕಿಂತ ಈ ಎಣ್ಣೆ ಹೊಡೆದಿಂದ ಈ ಡ್ರಿಚಿಂಗ್ ಮಾಡಿಂದ ನಿಮ್ದು ಭಾಳ ಕಬ್ಬು ಚಲೋ ಬಂತು.
ಹೌದು ರೀ.
ಈ ಆಜು ಬಾಜು ಏನಂತಾರೆ ಈಗ?
ಮತ್ತು ಆಜು ಬಾಜು ಏನಂತಾರೆ ಸರ್ ಇಲ್ಲಿ?
ಆಜು ಬಾಜುನು ಏನು ಹಾಕಿ ಅಂತ ಕೇಳ್ತಾರೆ ಅವರು.
ಹಾಂ ರೀ.
ನಾವು ಹೇಳಿಲ್ಲ ರೀ. ಮತ್ತು ಅತಿ ಅದ್ರಾಗ ಮಾಹಿತಿ ಇದ್ದವ್ರಿಗಟ್ಟೆ ನಾವು ಹೇಳೀವಿ.
ಹಾಂ ರೀ. ಹಾಂ, ನೀವು ಬೇಕಾದ್ರೆ ಹೇಳಿ.
ಹೌದು ರೀ.
ಈಗ ನಮ್ಮಂಥವ್ರಿಗೆ ಹೇಳಿ, ನಂಬಲ್ಲವ್ರಿಗೆ ಹೇಳಿಲ್ಲ.
ಅಂದ್ರೆ ಒಬ್ಬರು ಹಾಕ್ತಾರೆ ರೀ, ಒಬ್ಬರು ಹಾಕೋದಿಲ್ಲ ರೀ.
ಹಾಂ ರೀ. ಹ್ಞೂ
ಒಬ್ರು ಏನು ಬ ಬಾಯಲ್ಲಿ ಏನು ಬರ್ತಂತ ಕೇಳ್ತಾರೆ ರೀ.
ಹ್ಞೂ.
ಬುದ್ಧಿ ಇದ್ದವ್ರು ಕೂಡ ಗುದ್ದಾಡಿದ್ರೆ ಇನ್ನೂ ಅಷ್ಟು ಬುದ್ಧಿ ಬರುತ್ತೆ.
ಹಾಂ.
ಬುದ್ಧಿ ಎಲ್ಲಾರು ಕೂಡ ಗುದ್ದಾಡ್ಕೋದ್ರೆ ಯಾವುದೂ ಆಗೋದಿಲ್ಲ ರೀ ಅದು.
ಹ್ಞೂ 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 ಅಂದ್ರೆ ಬ್ಯಾರೆದಾರಿಗೆ ಕೊಟ್ಟರೆ ಒಂದೀಟು ನಮ್ದು ರಿಸಲ್ಟ್ ಬರ್ಬೋದಲ್ಲ ರೀ?
ಹಾಂ, ಬರ್ತಲ್ಲ ರೀ ಸರ್.
ಹಾಂ, ಈಗ ನಿಮ್ಮ ರೊಕ್ಕಕ್ಕೇನು ಸಾವು ಇಲ್ಲಲ್ಲ ರೀ ಕೊಟ್ಟಿದ್ದಕ್ಕೆ?
ಏನಿಲ್ಲ ರೀ ಸರ. ಮತ್ತು ಇಲ್ಲಿವರೆಗೆ ಹೋದ್ರು ಈಗ ನಾವು ಒಟ್ಟು ಯಾವುದೂ ಏನೂ ಹಾಕಿಲ್ಲ ರೀ ಸರ್ ನಾವು.
ಹಾಂ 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 ಯಾವುದು ಇನ್ನೂ ಇದು ಇದು ಮಾಡಿಲ್ಲ ರೀ?
ಯಾವುದೂ ಹಾಕಿಲ್ಲ ರೀ. ಇನ್ನೂ ನಾವೇ ಕೇಳಿದ್ರು ರೀ ಒಮ್ಮೆ.
ಹಾಂ
ಈಗ ಒಂದು ಹದಿನೈದು ದಿನ ಸರ್ ಬಂದಿದ್ರು, ನಾ ಕೇಳಿದ್ರು ರೀ.
ಹಾಂ ರೀ.
ಸರ ಮತ್ತು ಬಂದು ನಮ್ಮ ಹೊಲ ನೋಡಿರಿ, ನೋಡಿ ಕಾಟ್ರಿ, ನಮ್ಗೆ ಯಾವ್ದು ಎಣ್ಣೆ ಕೊಡ್ತೀರಿ ಕೊಡ್ರಿ ಅಂತ ಅಂದು ಕೇಳೇವ್ರಿ ನಾವು.
ಹಾಂ.
ಹ್ಞೂ, ಯಾಕೆ ಹೊಲ್ ತೋರ್ಸರ.
ಹ್ಞೂ ರೀ.
ಇದೇ ಥರನಾಗ ನಮ್ಮ ಕಂಪ್ನಿ ಮ್ಯಾಗ ನಿಮ್ದು ಸದಾ ನಿಧಿ ಇರಲಿ ರೀ.
ಯಾರು ಯಾಕೆ ಬೇಡ ಸರ್. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.